Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಇಪ್ಪತ್ತನೇ ತಾರೀಕು ನವೆಂಬರ್ ನಮಗೆ ತುಂಬ ಶಕ್ತಿಶಾಲಿಯಾದ ಕಾರ್ತಿಕ ಅಮಾವಾಸ್ಯೆ ಇದೆ. ಯಾರೆಲ್ಲ ಕಾರ್ತಿಕ ಸ್ನಾನಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕಾರ್ತಿಕ ಪೂಜೆಯನ್ನು ಮಾಡಿಕೊಂಡಿಲ್ಲ ಅಂತ ನೀವು ಬೇಜಾರು ಪಟ್ಕೊಂಡಿದ್ರೆ ಆ ದಿನ ಕಾರ್ತಿಕ ಸ್ನಾನ ಅಂದರೆ ಬೆಳಗ್ಗೆ ಆರು ಗಂಟೆಯ ಒಳಗಡೆ ಎಲ್ಲಾದರೂ ನದಿ ಸ್ನಾನ, ಕೆರೆ ಸ್ನಾನ, ಬಾವಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಅದು ಕಾರ್ತಿಕ ಸ್ನಾನ ಆಗುತ್ತೆ. ನಿಮಗೆ ಹತ್ತಿರದಲ್ಲೇ ಇದ್ದರೆ ಅದನ್ನು ಆರು ಗಂಟೆಯ ಒಳಗಡೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮನೆಯಲ್ಲೇ ಗಂಗಾಜಲ ಏನಾದರೂ ಇದ್ದರೆ ನೀವು ಸ್ನಾನ ಮಾಡುವಂಥ ನೀರಲ್ಲಿ ಸ್ವಲ್ಪ ಗಂಗವನ್ನು ಮಿಕ್ಸ್ ಮಾಡಿಕೊಂಡು, ಅಂದರೆ ಗಂಗಾಜಲವನ್ನು ಮಿಕ್ಸ್ ಮಾಡಿಕೊಂಡಿದ್ದೆ ಸ್ನಾನ ಮಾಡೋದ್ರಿಂದ ಕಾರ್ತಿಕ ಸ್ನಾನಕ್ಕೆ ಒಂದು ಪುಣ್ಯ ಫಲ ಅಂತ ಏನು ಹೇಳ್ತೀವಿ, ಅಷ್ಟೊಂದು ಶ್ರೇಯಸ್ಕರವಾಗಿರುವಂಥ ಒಂದು ಸ್ನಾನ ಅಂತ ಒಂದು ತೃಪ್ತಿ ಅನ್ನೋದು ನಮಗೆ, ಆ ನಂಬಿಕೆ ಅನ್ನೋದು ಆಗುತ್ತೆ ಸ್ನೇಹಿತರೆ. ಅದನ್ನು ನೀವು ಮಾಡ್ಕೊಳ್ಬಹುದು. ಇದು ಯಾವುದು ನಿಮಗೆ ಆಗಲಿಲ್ಲ ಅಂತ ಹೇಳಿದ್ರೆ ಸ್ನಾನ ಮಾಡುವ ನೀರಿಗೆ ಮೊದಲೇ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಹಸುವಿನ ಶುದ್ಧವಾದಂಥ ಹಸುವಿನ ಗಂಜಲ ಸಿಕ್ಕಿದ್ರೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಪರಿಶುದ್ಧವಾಗಿರುವಂಥದ್ದು. ನಮ್ಮ ದೇಹದಲ್ಲಿ ಮನಸ್ಸಿನಲ್ಲಿ ಏನೇ ಒಂದು ನೆಗೆಟಿವ್ ಇದ್ದರೂ ಕೂಡ ಅದನ್ನು ದೂರ ಮಾಡುವಂಥದ್ದಾಗುತ್ತೆ. ಮನೆಗಳನ್ನು ನಾವು ಒರೆಸ್ಕೊಳ್ಳುವಾಗಲೂ ಕೂಡ ಈ ಶುದ್ಧವಾದ ಗಂಜಲವನ್ನು ಮಿಕ್ಸ್ ಮಾಡಿಕೊಂಡು ಏನಾದರೂ ಮನೆಯನ್ನು ಒರೆಸ್ಬಿಟ್ರೆ, ಪ್ರೋಕ್ಷಣೆ ಮಾಡಿದ್ರೆ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳಿಂದ ಏನೆಲ್ಲ ಆ ರಿಸಲ್ಟು ಏನಿರುತ್ತೆ ಅಂದರೆ ಯಾವಾಗಲೂ ಜಗಳ, ಯಾವಾಗಲೂ ಮನಸ್ತಾಪಗಳು, ನೀವೊಂದು ಹೇಳಿದ್ರೆ ಮನೆಯಲ್ಲಿರುವಂಥವರು ಇನ್ನೊಂದು, ಅಂದರೆ ನಾವು ಯಾರನ್ನೂ ನಾವು ಅರ್ಥ ಮಾಡಿಕೊಳ್ಳುವಂಥ ಒಂದು ಇದರಲ್ಲಿರೋದಿಲ್ಲ, ನಾವು ಹೇಳುವಂಥದ್ದು ಕೂಡ ಬೇರೆಯವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದು ಜಾಸ್ತಿ ಆಗ್ತಾ ಇರುತ್ತೆ ಮನೆಯಲ್ಲಿ. ಆಗ ತುಂಬ ಕಷ್ಟ ಆಗಿಬಿಡುತ್ತೆ, ಏನು ಮಾಡೋಕ್ಕೆ ಹೋದರೂ ಕೂಡ ಯಾಕೋ ನಮಗೆ ಯಾವುದರಲ್ಲೂ ಕೂಡ ಸರಿಯಾಗಿಲ್ಲ ಅಂತ. ಆದರೆ ಇದೆಲ್ಲವೂ ನಿಮ್ಮ ಮನೆಯಲ್ಲಿ ಜಾಸ್ತಿ ಆಗಿದ್ದರೆ, ಹಣಕಾಸಿನ ಸಮಸ್ಯೆಗಳು ಇದ್ದಾಗ ತಪ್ಪದೆ ಕಾರ್ತಿಕ ಅಮಾವಾಸ್ಯೆ ಅಂತ ಹೇಳ್ತೀವಿ. ಆ ದಿನ ಸಾಧ್ಯವಾದರೆ ನಲ್ಲಿಕಾಯಿ ಮರದ ಹತ್ರ ದೀಪವನ್ನು ಹಚ್ಚಿ. ಏಕೆಂದರೆ ಕಾರ್ತೀಕ ಮಾಸ ಮುಗಿಯುವ ಸಮಯ. ಆ ದಿನ ನಾವು ದೀಪವನ್ನು ಹಚ್ಚಿದಾಗ ಮನೆಯಲ್ಲಿ ಹಚ್ಚಿದ್ರೂ ಆಗುತ್ತೆ, ಅಥವಾ ನಲ್ಲಿಕಾಯಿ ಮರದ ಹತ್ರ ಕೂಡ ಈ ದೀಪವನ್ನು, ನಲ್ಲಿಕಾಯಿ ದೀಪವನ್ನು, ಬೆಟ್ಟದ ನಲ್ಲಿಕಾಯಿ ಇರುತ್ತಲ್ವ, ಆ ದೀಪವನ್ನು ಹಚ್ಚಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಸೈನ್ಸ್ಗೂ ಕೂಡ ತುಂಬ ಹತ್ತಿರದಲ್ಲಿರೋದ್ರಿಂದ ನಾವು ನಲ್ಲಿಕಾಯಿಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಸೇವನೆ ಮಾಡೋದ್ರಿಂದ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಇನ್ನು ಪರಿಹಾರ ಮಾತ್ರ ತುಂಬ ಅದ್ಭುತವಾಗಿರುತ್ತೆ.
ಅಮಾವಾಸ್ಯೆ ದಿನಗಳು ನಮ್ಮ ಸಮಸ್ಯೆಗಳನ್ನು ನಾವು ಏನು ಕೇಳ್ಕೊಳ್ತೀವಿ ಅದನ್ನು ನಮಗೆ ನೂರರಷ್ಟು ಕೊಡುವಂಥ ಶಕ್ತಿ ಹೊಂದಿರುತ್ತೆ ಪ್ರಕೃತಿಯಲ್ಲಿ. ಇದಕ್ಕೆ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲೇ ನಮಗೆ ಸಿಕ್ಕುವಂಥ ವಸ್ತುಗಳಲ್ಲೇ ಮಾಡಿಕೊಳ್ಳುವಂಥದ್ದು. ಅಲೋವೆರಾ ನಾವು ಆಯುರ್ವೇದಿಕ್ಕಿಂದ ಮಾತ್ರ ನೋಡ್ತೀವಿ, ಅಂದರೆ ಅದೊಂಥರ ಜೆಲ್ಲು, ಅದನ್ನು ಆಯುರ್ವೇದಿಕಲ್ಲಿ ಅದನ್ನು ಜ್ಯೂಸ್ ಕುಡಿಯುವಂಥದ್ದು, ತಲೆಗೆ ಅಪ್ಲೈ ಮಾಡುವಂಥದ್ದು, ಇದು ಎಲ್ಲವೂ ಗೊತ್ತಿರುವಂಥದ್ದೇ ನಿಮಗೆ. ಆದರೆ ಅದಕ್ಕೆ ಮೀರಿದಂಥ ಒಂದು ಅದ್ಭುತ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ನಾವು ಏನು ಕೇಳ್ಕೊಳ್ತೀವಿ ಅದನ್ನು ಕೊಡುವಂಥ ಶಕ್ತಿ ಅಲೋವೆರಾ ಗಿಡಕ್ಕೆ ಇದೆ. ಅದಕ್ಕೆ ನಿಮ್ಮ ಮನೆಯ ಹತ್ತಿರ ಏನಾದರೂ ಬೆಳೆಸಿದ್ರೆ ನೋಡಿ, ಇದನ್ನು ತುಂಬ ಸುಲಭವಾಗಿ ಬೆಳೆಸಬಹುದು ಸ್ನೇಹಿತರೆ. ಅಲೋವೆರಾ ಗಿಡಕ್ಕೆ ತಿಂಗಳಾನುಗಟ್ಟಲೆ ನೀರಿಲ್ಲ ಅಂತ ಹೇಳಿದ್ರು ಅದು ಒಣಗೋದಿಲ್ಲ, ಹಚ್ಚ ಹಸಿರಾಗಿರುತ್ತೆ. ಅದು ಎಷ್ಟು ಬೆಳೆದ್ರೂ ನೀವು ನೇರವಾಗಿ ಬೆಳೆಸಿದ್ರು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಈ ರೀತಿ ಅದು ನಾಲ್ಕು ಕಡೆ ಕೂಡ ಯಾವುದೇ ದಿಕ್ಕಿನಲ್ಲಿ ಬೆಳೆದ್ರೂ ಅದರ ವಿಶೇಷತೆ ಅನ್ನೋದು ನಿಮ್ಮ ಮನೆಯ ಅಭಿವೃದ್ಧಿಯಾಗಿರುತ್ತೆ. ಅಷ್ಟೊಂದು ವಿಶೇಷತೆಯಿಂದ ಇರುತ್ತೆ. ಕೆಲವೊಂದು ವಾಸ್ತು ಪ್ರಕಾರ ನಾವು ವಾಸ್ತು ಗಿಡಗಳನ್ನು ನೋಡ್ತೀವಲ್ವ, ಈ ದಿಕ್ಕಿನಲ್ಲೇ ಇರಬೇಕು, ಈ ಜಾಗದಲ್ಲೇ ಇರಬೇಕು ಅಂತೆಲ್ಲ ಹೇಳ್ತೀವಿ. ಆದರೆ ಇದು ಮಾತ್ರ ಸೊಂಪಾಗಿ ಬೆಳೆದಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಶ್ರೀ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹತ್ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ಪರಿಹಾರ ಬಂದು ಕೆಂಪು ಬಟ್ಟೆಯನ್ನು ಸ್ವಲ್ಪ ತಗೊಂಡು ಕಲ್ಲುಪ್ಪನ್ನು, ಇಡೀ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ. ಆ ದಿನ ಸಾಧ್ಯ ಆದರೆ ಕಲ್ಲುಪ್ಪನ್ನು ಒಂದು ಪ್ಯಾಕೆಟು ತಗೊಂಡು ಬನ್ನಿ. ಸ್ವಲ್ಪ ಧನಿಯವನ್ನು ಹಾಕ್ಕೊಳ್ಬೇಕು. ಧನಿಯಾ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಸಾಸಿವೆ ಸ್ವಲ್ಪ ಹಾಕ್ಕೊಳ್ಬೇಕು, ನರದೃಷ್ಟಿಯನ್ನು ತೆಗೆಯುವಂಥದ್ದು. ಒಂದು ನೀವು ಕವಡೆಯನ್ನು ಹಾಕಿ, ಸ್ವಲ್ಪ ಕಾಳು ಮೆಣಸನ್ನು ಹಾಕಿ. ಇಷ್ಟೇ ಹಾಕಬೇಕು ಅಂತಿಲ್ಲ, ಹಾಕಬಹುದು. ಹಾಗೆ ಒಣಮೆಣಸು ನಿಮಗೆ ಹಿತಶತ್ರುಗಳು ಶತ್ರುಗಳು ಅಂತ ಇರ್ತಾರಲ್ವ, ಅವರನ್ನು ದೂರ ಮಾಡುವಂಥದ್ದು. ಅವರು ನಿಮಗೆ ಏನಾದರೂ ಕೆಟ್ಟದ್ದು ಮಾಡ್ತಾಯಿದ್ರೆ ಅದು ಅಲ್ಲೇ ಭಸ್ಮ ಆಗಿಬಿಡುತ್ತೆ. ನಮಗೆ ಆ ಕೆಟ್ಟದ್ದು, ಆ ನೆಗೆಟಿವ್ ಅನ್ನೋದು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಇನ್ನು ಅದರ ಜೊತೆ ಅಲೋವೆರಾ ಗಿಡ ನಿಮ್ಮ ಮನೆಯ ಹತ್ತಿರ ಏನಾದರೂ ನೆಟ್ಟಿದ್ದರೆ ನೀವು ಫಸ್ಟೇ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಣ್ಣನ್ನು ತೇವ ಮಾಡಿ ನಿಧಾನಕ್ಕೆ ತೆಗೆಯೋದಕ್ಕೆ ಮುಂಚೆ ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳಿಗಾಗಿ ನಾವು ತಗೊಳ್ತಾ ಇದ್ದೀವಿ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ತಗೊಳ್ತಾ ಇದ್ದೀವಿ, ನೀನು ಎಲ್ಲವನ್ನು ನೋಡ್ತಾ ಇದೀಯ ತಾಯಿ, ನಮ್ಮ ಕಷ್ಟಗಳನ್ನು ನಿನ್ನ ಪಾದದ ಹತ್ತಿರ ಹಾಕ್ತಾ ಇದ್ದೀವಿ ಅಂತ ಕೇಳ್ಕೊಂಡಿದ್ದೆ. ಅದನ್ನು ತಗೊಂಡು ಬೇರಲ್ಲೇನಾದರೂ ಮಣ್ಣಿದ್ದರೆ ಅದನ್ನು ಕ್ಲೀನಾಗಿ ಒಂದು ಟಿಶ್ಯೂ ಪೇಪರಲ್ಲಿ ತೆಗೆದುಬಿಡಿ, ತೊಳಿಬೇಡಿ. ತೆಗೆದುಬಿಟ್ಟು ಇದು ಇಷ್ಟನ್ನು ಹಾಕಿಬಿಟ್ಟು ಗಂಟು ಕಟ್ಟಿಬಿಡಬೇಕು. ಕ್ಲೀನಾಗಿ ಗಂಟು ಕಟ್ಟಿಬಿಟ್ಟು ದೇವ್ರ ಮನೆಯಲ್ಲಿ ನೀವು ಇಡಬೇಕು ಸ್ನೇಹಿತರೆ. ಇಟ್ಟು ಅದಕ್ಕೆ ಧೂಪ ತೋರಿಸಿ, ದೀಪವನ್ನು ತೋರಿಸಿ ಕೇಳಿಕೊಂಡು ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಇದನ್ನು ಇಡಬೇಕು. ನೀವು ಎಲ್ಲಿ ಒಂದು ಕಂಫರ್ಟಬಲ್ ಇರುತ್ತೆ ಈಶಾನ್ಯ ಮೂಲೆ ಅನ್ನೋದು ನೋಡಿಬಿಟ್ಟು ಸ್ವಚ್ಛವಾಗಿ ಗುಡಿಸಿ ಒರೆಸ್ಕೊಂಡಿರ್ತೀರ, ಆ ಜಾಗದಲ್ಲಿ ಇದನ್ನು ಇಡಬೇಕು. ನಲವತ್ತೆಂಟು ಗಂಟೆಗಳು ಮರೆಯೋದಕ್ಕೆ ಹೋಗಬೇಡಿ. ನಲವತ್ತೆಂಟು ಗಂಟೆಗಳು ನಿಮ್ಮ ಮನೆಯಲ್ಲಿ ಅದು ಇರಬೇಕು. ಆ ಥರ ಇದ್ದಾಗ ಅದರ ಕೆಲಸ ಪ್ರಾರಂಭಿಸುತ್ತೆ. ನಕಾರಾತ್ಮಕ ಶಕ್ತಿಗಳನ್ನು ಎಳ್ಕೊಂಡು ಅದು ಪಾಸಿಟಿವ್ ಆಗಿ ನಿಮಗೆ ತುಂಬಿಸುತ್ತೆ. ಅದನ್ನು ಮತ್ತೆ ನೀವು ಎಲ್ಲಾದರೂ ಹರಿಯುವ ನೀರಿಗೆ ನಲವತ್ತೆಂಟು ಗಂಟೆಗಳಾದ ಮೇಲೆ ತಗೊಂಡೋಗಿ ಬಿಡಬೇಕಾಗುತ್ತೆ ಇದನ್ನು. ಇದಾದ ಮೇಲೆ ಮತ್ತೆ ಅಮಾವಾಸ್ಯೆ ಅಂತ ಹೇಳಿದೆ, ಆ ದಿನ ಮರೆಯದೆ ತಾಮ್ರದ ಚೊಂಬನ್ನು ತಗೊಂಡು ಶುದ್ಧವಾದಂಥ ನೀರನ್ನು ತುಂಬಿಸ್ಕೊಂಡು ಅದರಲ್ಲಿ ಸ್ವಲ್ಪ ದೇವರಿಗೆ ಬಳಸುವಂಥ ಕುಂಕುಮವನ್ನು ಮಿಕ್ಸ್ ಮಾಡಿದ್ದೆ ನೀವು ಅರಳಿ ಮರದ ಹತ್ರ ಹೋಗಿ ಕೇಳಿಕೊಂಡು ಲಕ್ಷ್ಮೀ ದೇವಿಯ ಯಾವುದಾದ್ರೂ ಮಂತ್ರವನ್ನು ಹೇಳಿಕೊಂಡು ನೀರನ್ನು ಹಾಕ್ಬಿಟ್ಟು ಬರೋದ್ರಿಂದ ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾವಿಷ್ಣು ಇಬ್ಬರೂ ಕೂಡ ಅನುಗ್ರಹ ತೋರಿಸ್ತಾರೆ. ಆ ದಿನ ನಾವು ಮಾಡ್ಕೊಳ್ಳೋದ್ರಿಂದ, ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಯಜಮಾನರು, ನಿಮ್ಮ ಸಂಸಾರ ತುಂಬ ಚೆನ್ನಾಗಿರುತ್ತೆ. ತುಂಬ ಉತ್ತಮವಾದಂಥ ಜೀವನ ಅನ್ನೋದು ನಿಮಗೆ ಸಿಗುತ್ತೆ. ಇಷ್ಟೆಲ್ಲ ಮಾಡ್ಕೊಂಡು ನೋಡಿ ಎಷ್ಟು ಒಳ್ಳೆಯದಾಗುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ.